ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನಳು ತನ್ನ ಮೋಕ್ಷವ ಗಳಿಸಿಕೊಂಡೊಡೆ ಸಾಲದೆ ಸಂಸ್ಕೃತದೊಳಿನ್ನೇನು? ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೈದರಲ್ಲಿ ಬಾಳಿದ ಜಗಳೂರು ವಿಭಾಗದ ಉಚ್ಚಂಗಿದುರ್ಗ ಪ್ರಾಂತ್ಯದ ಹೆಮ್ಮೆಯ ಶ್ರೇಷ್ಠ ಕವಿ ಮಹಾಲಿಂಗರಂಗರು ತಮ್ಮ ಕೃತಿ ಅನುಭವಾಮೃತದಲ್ಲಿ ಕನ್ನಡದ ಸರಳತೆ, ಸುಂದರ ಪ್ರಿಯತೆ ಹಾಗೂ ಮೋಕ್ಷದ ಮಹಾಮಹಿಮೆಯನ್ನು ಈ ನೆಲದ ನುಡಿ ಕನ್ನಡ ಎಂದು ಅಭಿಮಾನದಿಂದ ಹೊಗಳಿರುವುದನ್ನು ಸ್ಮರಿಸುತ್ತಾ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಶೈಕ್ಷಣಿಕ ಪ್ರಕ್ರಿಯೆಗಳಲ್ಲಿ ಪ್ರೌಢಶಾಲಾ ವಿಭಾಗದ ಕನ್ನಡ ಭಾಷಾ ಶಿಕ್ಷಕರ ವೇದಿಕೆ ಪ್ರತಿ ವರ್ಷವೂ ಒಂದಿಲ್ಲೊಂದು ಹೊಸ ಪ್ರಯೋಗಗಳಲ್ಲಿ ಸಾಹಿತ್ಯಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಪ್ರಗತಿಪೂರಕ ಚಟುವಟಿಕೆಗಳನ್ನು ಮಾಡುತ್ತಿರುವುದು ಗಮನಾರ್ಹ. ಪ್ರತಿ ವರ್ಷ ನವೆಂಬರ್ ತಿಂಗಳನ್ನು ಕನ್ನಡ ಮಾಸವೆಂದು ವಿಶೇಷ ಕಾರ್ಯಚಟುವಟಿಕೆಗಳ ಮೂಲಕ ಅರ್ಥಪೂರ್ಣ ಆಚರಣೆಯನ್ನು ಮಾಡುತ್ತಿರುತ್ತಾರೆ. ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವದ ಆಚರಣೆ, ತಾಲೂಕಿನಾದ್ಯಂತ ಶಾಲಾ ಕಾಲೇಜುಗಳಲ್ಲಿ ಸಾಹಿತ್ಯ ಕುರಿತು ಉಪನ್ಯಾಸಗಳು, ಕನ್ನಡ ಸಾಹಿತ್ಯ ಕೇಂದ್ರಿತ ಇತಿಹಾಸ, ಐತಿಹ್ಯ, ಸಾಹಿತ್ಯಿಕ ಸ್ಥಳಗಳನ್ನು ಒಳಗೊಂಡ ಕ್ಷೇತ್ರ ಅಧ್ಯಯನಗಳನ್ನು ಸ್ಮರಣೀಯವಾಗಿ ಆಚರಿಸುತ್ತಾರೆ.
ಆಚರಣೆಯಲ್ಲಿ ಕುವೆಂಪು ಅವರನ್ನ ಸೇರಿಸ್ಕೊಳ್ಳಲ್ಲ. ಯಾಕೆ ಸೇರಿಸ್ಕೊಳ್ಳಲ್ಲ ಅಂದ್ರ ನೀವು ಒಕ್ಕಲಿಗರು ಅನ್ನುವಂಥ ಕಾರಣಕ್ಕೆ ಅವ್ರನ್ನ ಸೇರಿಸ್ಕೊಳ್ಳಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಈ ಶೈಕ್ಷಣಿಕ ಸಾಲಿನಲ್ಲಿ ಕನ್ನಡ ರಾಜ್ಯೋತ್ಸವದ ವಿವಿಧ ಚಟುವಟಿಕೆಗಳೊಂದಿಗೆ ಕ್ಷೇತ್ರ ಅಧ್ಯಯನವನ್ನು ಕೈಗೊಂಡು ಸಂದರ್ಶಿಸಿದ ಪ್ರಮುಖ ಕ್ಷೇತ್ರಗಳೆಂದರೆ ಕದರಮಂಡಲಗಿ, ಕಾಗಿನೆಲೆ, ಬಾಡ, ಬಂಕಾಪುರ, ಶಿಶುವಿನಾಳ ಮತ್ತು ಲಕ್ಷ್ಮೇಶ್ವರಗಳಾಗಿವೆ. ದಿನಾಂಕ ಮೂವತ್ತನೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಮುಂಜಾನೆ ಸಮಯ ಐದು ಗಂಟೆಗೆ ಕನ್ನಡದ ಕುಸುಮಗಳನ್ನು ತುಂಬಿಕೊಂಡು ಹೂಬುಟ್ಟಿಯಂತೆ ಮೂಕಾಂಬಿಕಾ ಬಸ್ ಜಗಳೂರಿನಿಂದ ಆರಂಭದ ಪ್ರಯಾಣವನ್ನು ಶುರು ಮಾಡಿತು. ಯಾಲಕ್ಕಿ ನಾಡು ಹಾವೇರಿ ಜಿಲ್ಲೆಯ ಬಜರಂಗಿ ಆಂಜನೇಯನ ಸನ್ನಿಧಿಯಾದ ಕದರಮಂಡಲಗಿ ಕಡೆಗೆ ಕೊರೆವ ಚಳಿಯನ್ನು ಭೇದಿಸಿ ಭರದಿಂದ ಸಾಗಿತು. ಕದರಮಂಡಲಗಿಯನ್ನು ಮುಂಜಾನೆ ಏಳು ಗಂಟೆಗೆ ತಲುಪಿದೆವು. ಮುಖ್ಯದ್ವಾರ ಮುಖೇನ ಕದರಮಂಡಲಗಿ ಕಾಂತೇಶನ ಬಳಿ ಸರಸರ ನಡೆದೆವು. ಮುಗಿಲೆತ್ತರಕ್ಕೆ ಬಾಹುಬಲಿಯೇ ಮೈವೆತ್ತಂತೆ ತಲೆ ಎತ್ತಿ ನಿಂತಿದ್ದ ಕಾಂತೇಶ್ವರನ ದೇವಾಲಯದ ರಾಜಗೋಪುರವನ್ನು ವಿಸ್ಮಯದಿಂದ ತಲೆ ಎತ್ತಿ ನೋಡುತ್ತಾ ನಿಂತಾಗ ಬಾಗಿಲ ಬಳಿ ಸುಂದರ ಕರುನಾಡ ಕರಿಗಜಗಳು ಪ್ರೀತಿಯಿಂದ ನಮ್ಮನ್ನು ಸ್ವಾಗತಿಸಿದವು. ತಡಮಾಡದೆ ನಾವೆಲ್ಲರೂ ಕದರಮಂಡಲಗಿ ಕಾಂತೇಶ್ವರನ ದರ್ಶನವನ್ನು ಪಡೆದು ಮನದಣಿಯೇ ಮಣಿದು ನಮಸ್ಕರಿಸಿ ಧ್ಯಾನಾಸಕ್ತರಾದೆವು. ಕದರಮಂಡಲಗಿ ಆಂಜನೇಯ ಕಾಂತೇಶ್ವರನ ವಿಶೇಷತೆಗಳೇ ಸೋಜಿಗ.
ಯಾವುದೇ ಆಂಜನೇಯನ ಮೂರ್ತಿ ಎಡಕ್ಕೋ ಇಲ್ಲವೇ ಬಲಕ್ಕೋ ಮುಖ ತಿರುವಿರುವುದನ್ನು ನೋಡುತ್ತೇವೆ. ಆದರೆ ಇಲ್ಲಿ ಮಾತ್ರ ಆಂಜನೇಯ ಮುಖ ನೇರ ಮಾಡಿ ಆಶೀರ್ವದಿಸುತ್ತಾನೆ. ಕಾಂತೇಶ ಬಲು ಕಾಂತಿಯುಕ್ತ ಕಾರಣ ಆತನ ಕಂಗಳು ಕಾಶ್ಮೀರದಿಂದ ತಂದ ವಜ್ರಕ್ಕಿಂತಲೂ ಕಠಿಣ ಸೂರ್ಯಸಾಲಿಗ್ರಾಮದಿಂದ ಅಲಂಕೃತವಾದವುಗಳು. ಹಾಗಾಗಿ ಭಕ್ತರು ಆತನಲ್ಲಿ ಬೇಗ ಭಕ್ತಿ ಪರವಶರಾಗುತ್ತಾರೆ. ಬಲಬದಿಯ ದ್ವಾರದಿಂದ ಮುನ್ನಡೆದರೆ ಕಾಂತೇಶನ ಪಾದರಕ್ಷೆಗಳ ದರ್ಶನವಾಗುತ್ತದೆ. ನಾಡಿನಲ್ಲಿ ಆಂಜನೇಯನ ಪಾದರಕ್ಷೆ ಪೂಜೆ ಇದೇ ಏಕಮಾತ್ರ ಅನಿಸುತ್ತದೆ. ಮನುಜರ ಪಾದರಕ್ಷೆಗಳನ್ನೇ ಹೋಲುವಂತಹ ಆಕಾಶಕಾಯನ ಪಾದಗಳಿಗೆ ತಕ್ಕಂತೆ ಹಿರಿದಾದ ಚರ್ಮದ ಪಾದರಕ್ಷೆಗಳು ಪ್ರತಿದಿನ ಪೂಜೆಗೊಳ್ಳುತ್ತವೆ. ಇಡೀ ರಾತ್ರಿ ಅವುಗಳನ್ನು ಧರಿಸಿ ಆಂಜನೇಯ ಊರೆಲ್ಲ ನಡೆದಾಡಿ ಬರುತ್ತಾನೆ ಎಂದು ಅಲ್ಲಿಯ ಜನರು ನಂಬಿದ್ದಾರೆ. ಆಂಜನೇಯ ಬಳಸುತ್ತಾನೆ ಎನ್ನುವ ಬಿಲ್ಲಿನಾಕಾರದ ಆಯುಧವೂ ಇದೆ. ಆತನ ಇತರ ಪರಿಕರಗಳು ಇಲ್ಲಿ ಪ್ರತಿದಿನ ಪೂಜೆಗೊಳ್ಳುತ್ತವೆ. ಕಾಂತೇಶ್ವರನನ್ನು ಮುಂಜಾನೆ ಆರು ಗಂಟೆಗೆ ಹನುಮಾವತಾರನನ್ನಾಗಿ ಮಾಡಿ ಪೂಜಿಸುತ್ತಾರೆ. ಹನ್ನೊಂದು ಗಂಟೆಗೆ ಆತನಿಗೆ ಗದೆ ನೀಡಿ ಭೀಮಾವತಾರನನ್ನಾಗಿ ಪೂಜಿಸುತ್ತಾರೆ ಮತ್ತು ರಾತ್ರಿ ಎಂಟು ಗಂಟೆಗೆ ವೃದ್ಧ ರೂಪದ ಮಧ್ವಾವತಾರನನ್ನಾಗಿ ಪೂಜಿಸುತ್ತಾರೆ. ನವಗ್ರಹಗಳ ದರ್ಶನ ಪಡೆದ ನಾವೆಲ್ಲರೂ ಆತನ ಜೊತೆ ಮಾಡಿಕೊಂಡು ಎಲ್ಲರೂ ಫೋಟೋ ಕ್ಲಿಕ್ಕಿಸಿಕೊಂಡೆವು. ದೇವಸ್ಥಾನದ ಮುಂದಿನ ಆವರಣದಲ್ಲಿ ಸ್ಥಳ ಮಹಿಮೆ, ಇತಿಹಾಸ ಸೂಚಿಸುತ್ತವೆಂಬ ಎರಡು ಶಾಸನಗಳು ಕಣ್ಣಿಗೆ ಬೀಳುತ್ತವೆ.
ದೇವಸ್ಥಾನಕ್ಕೆ ಅಭಿಮುಖವಾಗಿ ದೀಪದ ಕಂಬವನ್ನೂ ಸ್ಥಾಪಿಸಿರುವುದನ್ನು ಕಂಡೆವು. ದೇವಸ್ಥಾನದ ಬಳಿ ಪುಷ್ಕರಣಿ ಇದ್ದು ಅಲ್ಲಿ ಗಂಗಾದೇವಿ ಮೂರ್ತಿಯನ್ನು ಸ್ಥಾಪಿಸಿ ಪೂಜಿಸುತ್ತಾರೆ. ಇಂತಹ ಪುಣ್ಯಕ್ಷೇತ್ರದ ಜೀರ್ಣೋದ್ಧಾರಕ್ಕಾಗಿ ಜೀವನವನ್ನೇ ತ್ಯಾಗ ಮಾಡಿ ಶ್ರಮಿಸಿದ ಮಹಾತ್ಮರ ಮೂರ್ತಿಯನ್ನು ಸ್ಥಾಪಿಸಿ ಕೃತಜ್ಞತೆ ಸಲ್ಲಿಸಿದ್ದಾರೆ. ಕದರಮಂಡಲಗಿ ಕಾಂತೇಶ್ವರ, ಶಿಕಾರಿಪುರದ ಪ್ರಾಂತೇಶ ಅಥವಾ ಭ್ರಾಂತೇಶ ಅಂದರೆ ಉಚ್ಚುರಾಯನನ್ನು ಮತ್ತು ಸಾತೇನಹಳ್ಳಿ ಶಾಂತೇಶ್ವರನನ್ನು ಅಧಿಕ ಮಾಸ, ಶ್ರಾವಣ ಮಾಸ ಮತ್ತು ಶನಿವಾರದಂದು ಸೂರ್ಯೋದಯ ಸೂರ್ಯಾಸ್ತದ ನಡುವೆ ದರ್ಶಿಸಿದರೆ ಕಾಶಿಯಾತ್ರೆ ಮಾಡಿದಷ್ಟು ಪುಣ್ಯ ಬರುತ್ತದೆಂಬ ನಂಬಿಕೆಯೂ ಇದೆ. ಮತ್ತೊಮ್ಮೆ ಮೂಕಾಂಬಿಕೆಯ ಮಡಿಲಲ್ಲಿ ಕುಳಿತು ದಾಸಶ್ರೇಷ್ಠ ಕನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಯಲ್ಲೊಬ್ಬರಾದ ಕನಕದಾಸರ ಆರಾಧ್ಯ ದೈವ ಕಾಗಿನೆಲೆ ಆದಿಕೇಶವನ ಪುಣ್ಯಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸಿದೆವು. ನಮ್ಮ ಬಸ್ ನೇರವಾಗಿ ಕಾಗಿನೆಲೆ ಸಂಸ್ಥಾನದ ಕನಕಪೀಠ ಆವರಣಕ್ಕೆ ಪ್ರವೇಶ ಮಾಡಿತು. ಕೆಳಗಿಳಿದ ಎಲ್ಲರೂ ನೇರವಾಗಿ ಹಾಲುಮತ ಸಮುದಾಯದ ಆರಾಧ್ಯ ತ್ರಿದೈವಗಳ ದರ್ಶನಕ್ಕೆ ದೇವಸ್ಥಾನದ ಒಳ ನಡೆದೆವು. ವಿಘ್ನ ವಿನಾಶಕನ ದರ್ಶನ ಪಡೆದು ಶ್ರೀ ರೇವಣ ಸಿದ್ದೇಶ್ವರ, ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಬೀರಲಿಂಗೇಶ್ವರ ದೇವರಿಗೆ ನಮಸ್ಕರಿಸಿ ಪುನೀತರಾದೆವು. ದೇವಸ್ಥಾನದ ಬಲಬದಿಯಲ್ಲೇ ಕನಕನ ಸ್ವರ್ಣವರ್ಣ ಪುತ್ತಳಿ ಎಲ್ಲರನ್ನೂ ಆಕರ್ಷಿಸಿತು. ಆಕರ್ಷಿತರಾದ ಎಲ್ಲರೂ ಆ ಅತ್ತ ನಡೆದೆವು. ಶ್ರೀ ಕಾಗಿನೆಲೆ ಜಗದ್ಗುರುಗಳಾದ ಶ್ರೀ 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 ನಿರಂಜನಾನಂದಪುರಿ ಸ್ವಾಮಿಗಳ ವಿಶ್ರಾಂತ ಸ್ಥಾನವಾಗಿದೆ. ಗುರೂಜಿ ಭೇಟಿ ತಡವಾಗುತ್ತಿದ್ದರಿಂದ ಅವರ ಕಡೆ ಕೈ ಮುಗಿದು ಕನಕನ ಸ್ವರ್ಣವರ್ಣ ಪುತ್ತಳಿ ಬಳಿ ನಿಂತು ಎಲ್ಲರೂ ಛಾಯಾಚಿತ್ರ ಕ್ಲಿಕ್ಕಿಸಿಕೊಂಡೆವು. ಆವರಣದಲ್ಲಿರುವ ಎಲ್ಲಾ ಪುಟ್ಟ ಪುಟ್ಟ ದೇವಸ್ಥಾನಗಳ ದರ್ಶನ ಪಡೆದು ನೇರವಾಗಿ ಕನಕನ ಗದ್ದುಗೆಯ ಕಡೆ ನಡೆದೆವು. ಬೇಗ ತೆರಳಿದ್ದ ಹಲವರು ಕನಕ ಗದ್ದುಗೆಯ ದರ್ಶನ ಪಡೆದು ಭಕ್ತಿಪರವಶರಾಗಿ ಸನ್ನಿಧಾನದಲ್ಲಿ ಕುಳಿತಿದ್ದರು. ನಂತರ ಬಂದವರು ಗದ್ದುಗೆಯ ದರ್ಶನ ಪಡೆದು ಪುನೀತರಾದರು. ಗದ್ದುಗೆಯ ಸ್ಥಾವರದ ಬಳಿ ನಿಂತು ಎಲ್ಲರೂ ಗುಂಪು ಪಟವನ್ನು ಮೊಬೈಲ್ ಮೆಮೊರಿಯಲ್ಲಿ ದಾಖಲಿಸಿದೆವು.
ಒಂಬತ್ತು ದಶಕಗಳಿಗೂ ಹೆಚ್ಚಿನ ತುಂಬು ಜೀವನವನ್ನ ನಡೆಸಿ ತಮ್ಮ ಕೀರ್ತನೆಗಳು, ಉಗಭೋಗಗಳು ಹಾಗೂ ಸಾಹಿತ್ಯ ಸೃಷ್ಟಿಯ ಮೂಲಕ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿ ತಮ್ಮ ಜೀವನವನ್ನೇ ಎಲ್ಲರಿಗೂ ಒಂದು ಸಂದೇಶವೆಂಬಂತೆ ಸಾರಿದ ಶ್ರೀ ಕನಕದಾಸರ ಗದ್ದುಗೆ ನೋಡಿದಾಗ ಸ್ಮೃತಿಪಟಲದಲ್ಲಿ ಅವರ ಬಗ್ಗೆ ಓದಿದ ಎಲ್ಲ ನೆನಪುಗಳು ಎಳೆ ಎಳೆಯಾಗಿ ಬಿಚ್ಚಿಕೊಂಡವು. ಬಸ್ ನೇರವಾಗಿ ಚನ್ನಕೇಶವನ ದೇವಸ್ಥಾನದ ಬಳಿ ನಿಂತಿತು. ದೇವಸ್ಥಾನದ ಎತ್ತರಕ್ಕೆ ಎಲ್ಲರೂ ಏರಿದೆವು. ದಾಸಶ್ರೇಷ್ಠ ಕನಕರ ಆರಾಧ್ಯ ದೈವ ಕಾಗಿನೆಲೆ ಚನ್ನಕೇಶವರಾಯನ ದರ್ಶನವನ್ನು ಪಡೆದು ಸನ್ನಿಧಾನದಲ್ಲಿ ಕೆಲ ಸಮಯ ಕುಳಿತು ಮೊಬೈಲ್ ಮೆಮೊರಿಗೆ ದಾಖಲೆ ತುಂಬಲು ಭಂಗಿಗಳಿಗೆ ಮೊರೆ ಹೋದೆವು. ಕೆಳಗಿಳಿವಾಗ ಅಕ್ಕಪಕ್ಕದಲ್ಲಿ ಕುಳಿತು ಜೊತೆಗೂಡಿದ ಅಪರೂಪತೆಯನ್ನು ಸ್ಮರಣೀಯಗೊಳಿಸಲು ಫೋಟೋ ಕ್ಲಿಕ್ಕಿಸಿಕೊಂಡೆವು. ಕಾಗಿನೆಲೆ ಆದಿಕೇಶವನ ಮೂಲ ಮಂದಿರಗಳ ವೀಕ್ಷಣೆ ಅಲ್ಪ ದೂರ ಸ್ಥಳವನ್ನು ಕ್ರಮಿಸಿ ಪ್ರಾಂಗಣದ ಹೊರಗೆ ಫೋಟೋ ತೆಗೆದುಕೊಂಡು ಮೂಲ ಮಂದಿರಗಳ ಪ್ರಾಂಗಣವನ್ನು ಪ್ರವೇಶಿಸಿ ದೇವರುಗಳ ದರ್ಶನ ಪಡೆದುಕೊಂಡೆವು. ಪುಟ್ಟ ಕಟ್ಟೆಯ ರಥ, ಏಕಶಿಲೆಯಲ್ಲಿದ್ದ ನೀರಿನ ಬೋಗಣೆ ಆಕರ್ಷಕವಾಗಿವೆ. ಕಾಗಿನೆಲೆ ಐತಿಹ್ಯವನ್ನು ಮನಸೂರೆಗೊಂಡು ಅಲ್ಲಿಂದ ಹಾವೇರಿ ಕಡೆ ಹೊರಟೆವು. ಹಾವೇರಿಯ ಸಿದ್ದೇಶ್ವರನ ದೇವಸ್ಥಾನದ ಬಳಿ ಇಳಿದೆವು. ಹಸಿರ ತೊಟ್ಟಿಲಲ್ಲಿ ಕಲಾವಾಸ್ತುಶಿಲ್ಪವೆಂಬ ಶಿಶುವನ್ನಿಟ್ಟು ತೂಗುವಂತಿರುವ, ದೂರದಿಂದ ಆಹ್ಲಾದಕರವೆನಿಸುವ ಛಾಯಾಗ್ರಾಹಕರ ಸ್ವರ್ಗದಂತಿರುವ ದೇವಸ್ಥಾನದ ಹೊರಾಂಗಣ ಕುತೂಹಲ ಸೃಷ್ಟಿಸಿತು. ಉಸುಕು ಕಲ್ಲುಗಳಿಂದ ಕಲ್ಯಾಣಿ ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಿಸಲಾಗಿರುವ ಈ ದೇವಾಲಯವು ಕಲ್ಯಾಣಿ ಚಾಲುಕ್ಯರ ಆರನೆಯ ವಿಕ್ರಮಾದಿತ್ಯನ ಕಾಲಾವಧಿಯಲ್ಲಿ ಸಿದ್ದೇಶ್ವರ ದೇವಾಲಯವನ್ನು ಗ್ರಾಮಾಧೀಶ, ಸ್ವಯಂಭೂ ಸಿದ್ದೇಶ್ವರ, ಸಿದ್ಧನಾಥ, ಮರಸಿದ್ದೇಶ್ವರ, ವಿಷಪ್ರಹಾರಿ ಎಂಬ ನಾನಾ ಹೆಸರುಗಳಿಂದ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ತಗ್ಗಾದ ಸ್ಥಳದಲ್ಲಿರುವ ಈ ದೇವಾಲಯವು ತಳವಿನ್ಯಾಸದಲ್ಲಿ ಗರ್ಭಗೃಹ, ಅಂತರಾಳ ಮತ್ತು ವಿಶಾಲವಾದ ಮುಖಮಂಟಪವನ್ನು ಹೊಂದಿವೆ. ದೇವಾಲಯವು ತನ್ನ ವಾಸ್ತು ವೈಶಿಷ್ಟ್ಯದಿಂದಾಗಿ ನೋಡುಗರ ಗಮನ ಸೆಳೆಯುತ್ತದೆ. ಈ ಮಂಟಪವನ್ನು ಮೂರು ಕಡೆಗಳಿಂದ ಪ್ರವೇಶಿಸಬಹುದು. ಈ ದೇವಾಲಯವು ಪಶ್ಚಿಮಕ್ಕೆ ಮುಖ ಮಾಡಿರುವುದು ಗಮನೀಯವಾದ ಅಂಶ. ಗರ್ಭಗೃಹದ ಬಾಗಿಲವಾಡ ಚಿತ್ತಾಕರ್ಷಕವಾಗಿದೆ. ಅಂತರಾಳದ ಬಾಗಿಲವಾಡವನ್ನು ಸುಂದರವಾದ ಮಕರ ತೋರಣ ಅಲಂಕರಿಸಿದೆ. ಅಂತರಾಳದ ದೇವಕೋಷ್ಠದಲ್ಲಿ ಪದ್ಮಾಸೀನ ಧ್ಯಾನಮೂರ್ತಿ ಇದೆ. ಅಂತರಾಳದಲ್ಲಿ ನಂದಿಯ ಶಿಲ್ಪವಿದ್ದು ಕಾಳಮುಖ ಶೈವ ಪಂಥಕ್ಕೆ ಸಂಬಂಧಿಸಿದ ಸಿದ್ಧನಾಥ ದೇವರ ಕುಳಿತ ಭಂಗಿಯು ಶಿಲ್ಪವನ್ನು ಇಡಲಾಗಿದೆ. ನವರಂಗದಲ್ಲಿ ಸುಂದರ ಯೋಗ ವಿಷ್ಣು ಶಿಲ್ಪ, ಗಣಪತಿ, ಆದಿಶಕ್ತಿ ಶಿಲ್ಪಗಳಿವೆ. ದೇವಾಲಯದ ಮುಖಮಂಟಪದಲ್ಲಿಯ ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರ ಬದಲು ಅಷ್ಟಮಾತೃಕೆಯನ್ನು ಕೆತ್ತಿದ್ದಾರೆ. ಭುವನೇಶ್ವರಿಯನ್ನು ಒಂಬತ್ತು ಚೌಕಗಳನ್ನಾಗಿ ವಿಂಗಡಿಸಿ ಮಧ್ಯದ ಚೌಕದಲ್ಲಿ ಶಿವನನ್ನು, ಉಳಿದವುಗಳಲ್ಲಿ ಮಾತೃಕೆಯರನ್ನು ಕೊರೆದಿದ್ದಾರೆ. ಬ್ರಹ್ಮ, ವೈಷ್ಣವಿ, ಮಹೇಶ್ವರಿ, ಕೌಮಾರಿ, ಇಂದ್ರಾಣಿ, ವಾರಾಹಿ, ನರಸಿಂಹ ಮತ್ತು ಚಾಮುಂಡ ಇವರೇ ಆ ಅಷ್ಟಮಾತೃಕೆಯರು. ಇಂತಹ ಮಾತೃಕೆಯರನ್ನೊಳಗೊಂಡ ಭುವನೇಶ್ವರಿಯಲ್ಲಿ ಮತ್ತೆಲ್ಲಿಯೂ ಕಂಡು ಬಂದಿಲ್ಲ. ಹೀಗಾಗಿ ಈ ಭುವನೇಶ್ವರಿ ಅತಿ ಮಹತ್ವದ್ದಾಗಿದೆ. ಕಕ್ಷಸಾನ ವ್ಯವಸ್ಥೆ ಹೊಂದಿರುವ ನವರಂಗದಲ್ಲಿ ಸುಂದರ ಕೆತ್ತನೆಯ ಕಂಬಗಳಿವೆ. ನವರಂಗದಲ್ಲಿನ ಮೆಲ್ಲೊಲೆಗಳು ಶಾಸನಗಳನ್ನು ಹೊಂದಿವೆ. ನವರಂಗದಲ್ಲಿ ಗಣಪತಿ, ವಿಷ್ಣು, ಉಮಾಮಹೇಶ್ವರ ಮತ್ತು ಯಜ್ಞೋಪವೀತ ಸೂರ್ಯ ದೇವರ ವಿಗ್ರಹಗಳನ್ನು ಕೋಷ್ಠಗಳಲ್ಲಿ ಇಡಲಾಗಿದೆ. ವಿಶೇಷವಾಗಿ ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರ ಬದಲಿಗೆ ಅಷ್ಟಮಾತೃಕೆಯರನ್ನು ಕೆತ್ತಿರುವುದು ಗಮನಾರ್ಹ ಸಂಗತಿ.
ಗರ್ಭಗೃಹದ ಶಿಖರ ದ್ರಾವಿಡ ಶೈಲಿಯದು. ಸುಂದರವಾದ ಚಿಕಣಿ ಕೆತ್ತನೆಯನ್ನು ಹೊಂದಿದೆ. ಗರ್ಭಗೃಹದ ಹೊರಭಿತ್ತಿಯಲ್ಲಿ ಮೂರು ದೇವಕೋಷ್ಠಗಳಿವೆ. ಹೊರಭಿತ್ತಿಯ ಮೇಲಿರುವ ನಾಗ, ನಾಗಿನಿ, ಸೂರ್ಯ, ಮಹಿಷಾಸುರಮರ್ದಿನಿ, ಶಿವಲಿಂಗವನ್ನು ಪೂಜಿಸುತ್ತಿರುವ ವಿಷ್ಣು ಮತ್ತು ಉಮಾಮಹೇಶ್ವರರ ಶಿಲ್ಪಗಳಿವೆ. ಸುಂದರ ದ್ರಾವಿಡ ಶೈಲಿಯ ಶಿಖರ ಹೊಂದಿರುವ ಗರ್ಭಗೃಹವು ಸುಖನಾಸಿ ಅಥವಾ ಸುಖನಾಸ ಹೊಂದಿದೆ. ಅಲಂಕಾರಿಕ ಹೊರಭಿತ್ತಿಯು ದೇವಾಲಯದ ಆಕರ್ಷಣೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಸಿದ್ದೇಶ್ವರ ದೇವಾಲಯದ ಎಡಭಾಗದಲ್ಲಿ ನಿರ್ಮಿಸಿರುವ ನರಸಿಂಹನ ದೇವಾಲಯವು ಶಾಸನಗಳಲ್ಲಿ ಇಂದ್ರೇಶ್ವರ ಎಂಬ ಹೆಸರಿನಿಂದ ಉಲ್ಲೇಖಿತವಾಗಿದೆ. ಈ ದೇವಾಲಯವು ಉತ್ತರಾಭಿಮುಖವಾಗಿದೆ. ಕಲ್ಯಾಣಿ ಚಾಲುಕ್ಯರ ಕಾಲದ ಸಾಮಾನ್ಯ ಲಕ್ಷಣಗಳನ್ನು ಹೊಂದಿರುವ ಈ ದೇವಾಲಯವು ತಲವಿನ್ಯಾಸದಲ್ಲಿ ಗರ್ಭಗೃಹ, ಅಂತರಾಳ ಹಾಗೂ ನವರಂಗವನ್ನು ಹೊಂದಿದ್ದು, ಗರ್ಭಗೃಹದಲ್ಲಿ ಉಗ್ರ ನರಸಿಂಹ ಮೂರ್ತಿ ಇದೆ. ಶಾಸನೋಕ್ತ ಇಂದ್ರೇಶ್ವರ ಗುಡಿ ಇದೆ. ಇದೇ ಆಗಿರಬೇಕೆಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಸಿದ್ದೇಶ್ವರ ದೇವಾಲಯಕ್ಕಿಂತ ಎತ್ತರದ ಅಧಿಷ್ಠಾನ ಹೊಂದಿರುವ ನರಸಿಂಹ ದೇವಾಲಯ ನಿರಾಲಂಕಾರವಾಗಿದೆ. ಗರ್ಭಗೃಹದಲ್ಲಿ ಉಗ್ರ ನರಸಿಂಹನ ಎತ್ತರ ಮೂರ್ತಿ ಶಿಲ್ಪವಿದೆ. ದೇವಸ್ಥಾನವನ್ನು ಕಣ್ತುಂಬಿಕೊಂಡು ಕ್ಯಾಮರಾ ಕಣ್ಣಲ್ಲೂ ಮುದ್ರಿಸಿಕೊಂಡು ಹೊರಬಂದೆವು. ಈ ಸ್ಥಳ ಅಭಿಮುಖವಾಗಿರುವ ಶರಣ ಸಂಸ್ಕೃತಿಯ ಮೈವೆತ್ತ ಹುಕ್ಕೇರಿ ಮಠ ಕೈಬೀಸಿ ಕರೆಯಿತು. ಲಿಂಗೈಕ್ಯ ಶಿವಬಸವ ಮತ್ತು ಶಿವಲಿಂಗ ಶ್ರೀಗಳ ಅಲಂಕೃತ ಗದ್ದುಗೆಗಳನ್ನು ಕಣ್ತುಂಬಿಕೊಂಡು ಉಭಯ ಶ್ರೀಗಳಿಗೆ ನಮಸ್ಕರಿಸಿದೆವು. ಮಠದ ಪ್ರತಿಕಂಬಗಳ ಮೇಲೆ ಕನ್ನಡದ ಶ್ರೇಷ್ಠ ಕವಿ ಸಾಹಿತಿಗಳಾದ ಕುವೆಂಪು, ಕಾರಂತ, ಬೇಂದ್ರೆ, ಮಾಸ್ತಿ, ಗೋಕಾಕ್, ಕಾರ್ನಾಡ್, ಅನಂತಮೂರ್ತಿ ಮೊದಲಾದವರ ನುಡಿಗಳು ಹಾಗೂ ಭಾವಚಿತ್ರಗಳನ್ನು ಪ್ರದರ್ಶಿಸಿ ಕನ್ನಡ ಭಾಷೆ ಮತ್ತು ನಾಡಿನ ಪ್ರೇಮವನ್ನು ಹೆಚ್ಚಿಸಿರುವುದನ್ನು ನಾವು ಕಾಣಬಹುದು. ಇದೆಲ್ಲವನ್ನು ನೋಡಿದ ನಮಗೆ ನಮ್ಮ ಮುಂದಿನ ಕನಕನ ಅರಮನೆ ಇರುವ ಬಂಕಾಪುರವನ್ನು ನೋಡಲು ಬಸ್ ಏರಿದೆವು. ಬಂಕಾಪುರದ ಕಡೆಗೆ ಬಸ್ ಹೊರಟಿತು. ಜಗಳೂರು ತಾಲೂಕಿನ ಕನ್ನಡ ಭಾಷಾ ಶಿಕ್ಷಕರ ವೇದಿಕೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನ್ನಡ ಮಾಸದ ಕ್ಷೇತ್ರ ಅಧ್ಯಯನದ ಮೊದಲ ವಿಡಿಯೋವನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಮುಂದಿನ ವಿಡಿಯೋದಲ್ಲಿ ಬಂಕಾಪುರದ ಕನಕದಾಸರ ಅರಮನೆಯ ಸಂಪೂರ್ಣ ಚಿತ್ರಣ ಹಾಗೂ ಲಕ್ಷ್ಮೀಶ್ವರದ ಸೋಮನಾಥ ಮಂದಿರದ ವೀಕ್ಷಣೆ ಹಾಗೂ ಪ್ರಾಂಗಣದಲ್ಲಿ ನಡೆದ ಸಮಾರಂಭದ ಸಂಪೂರ್ಣ ಮಾಹಿತಿ ತಮಗೆ ನೀಡಲಿದ್ದೇವೆ. ಮುಂದಿನ ವಿಡಿಯೋದ ಅಪ್ಡೇಟ್ ನೋಟಿಫಿಕೇಶನ್ ಪಡೆಯಲು ಮೀಡಿಯಾ ಮಾಸ್ಟರ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಹೆಚ್ಚು ಜನರಿಗೆ ತಲುಪಿಸಲು ಶೇರ್ ಮಾಡಿ. ಉತ್ತಮ ಸಲಹೆ ಸೂಚನೆಗಳಿಗೆ ಮತ್ತು ಅಭಿಪ್ರಾಯ ತಿಳಿಸಲು ತಪ್ಪದೇ ಕಮೆಂಟ್ ಮಾಡಿ ಎಂದು ಮನವಿ ಮಾಡುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.